ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಒಂದು ವಾರದ ಹಿಂದಿನ ಮಾತು, ವಾರ ಅಥವಾ ವಾರಕ್ಕಿಂತ ಕಡಿಮೆ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಏಕನಾಥ್ ಶಿಂಧೆಯವರು ಒಂದು ಹೇಳಿಕೆಯನ್ನು ಕೊಟ್ಟರು. ಬಹಳ ಜನ ಈ ಹೇಳಿಕೆಯನ್ನ ಗಮನಿಸದೇ ಇರಬಹುದು. ಎಸ್ಪೆಷಲಿ ಕರ್ನಾಟಕ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಪತ್ರಿಕೆಗಳಲ್ಲಿ ಈ ಬಗ್ಗೆ ವರದಿ ಬಂದಿಲ್ಲ. ಆದರೆ ಮಹಾರಾಷ್ಟ್ರದ ಪತ್ರಿಕೆಗಳಲ್ಲಿ, ಮರಾಠಿ ಪತ್ರಿಕೆಗಳಲ್ಲಿ ಇದು ಬಹಳ ಪ್ರಮುಖ ಸುದ್ದಿಯಾಗಿ ಪ್ರಕಟ ಆಯಿತು. ಏನದು ಸುದ್ದಿ? That's quite interesting. So Eknath Shinde ಒಂದು ಮಾತನ್ನ ಹೇಳಿದ್ರು, ಈ ಹಿಂದೆನೂ ಕೂಡ ಮಹಾರಾಷ್ಟ್ರದಲ್ಲಿ ಸರ್ಕಾರವನ್ನ ಕೆಡವಿದವನು ನಾನು, ಹೊಸ ಸರ್ಕಾರ ರಚಿಸಿದವನು ನಾನು. ಏನಿದರ ಅರ್ಥ? ಯಾಕೆ ಈ ಮಾತು ಹೇಳಿದ್ರು? ಇದನ್ನೇ ನಾನು ಹೇಳಿದ್ದು quite interesting. Not only quite interesting, ಇದು ಇಡೀ ಮಹಾರಾಷ್ಟ್ರದ ರಾಜಕಾರಣ ಎತ್ತ ಸಾಗ್ತಾ ಇದೆ ಅನ್ನುವ ಒಂದು ಕುತೂಹಲಕರ ಪ್ರಶ್ನೆಗೆ ಈ ಮಾತಿನಲ್ಲಿ ಉತ್ತರ ಇದೆ. ಸೊ ಈ ಸರ್ಕಾರವನ್ನ ಕೆಡಗುವ ಶಕ್ತಿ ತಮಗಿಂದೂ ಇದೆ ಅಂತ ಏಕನಾಥ್ ಶಿಂಧೆ ಅವರು ಹೇಳಿದ್ರಲ್ಲ, ಅದು ಯಾರ ಕುರಿತು? ಎಸ್, ಅವರ ಈ ಮಾತಿನ ಮೊದಲ ಗುರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್. ಅದರ ಜೊತೆಗೆ ಈ ಮಾತನ್ನು ಅವರು ಹೇಳಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಹಾಗೇನೆ ಗೃಹ ಸಚಿವ ಅಮಿತ್ ಶಾ ಅವರಿಗೆ, ಬಿಜೆಪಿಯ ಅಧ್ಯಕ್ಷ JP Nadda ಅವರಿಗೆ. ಈ ಮಾತನ್ನ ಹೇಳುವ ಸ್ಥಿತಿ ಯಾಕೆ ಬಂತು? ಈ ಮಾತು ಏನನ್ನ ಪ್ರತಿನಿಧಿಸುತ್ತೆ? ಮುಂದೇನಾಗುತ್ತೆ? ಈ ವಿಚಾರದ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡೋಣ ನಾವು. Eknath Shinde is the powerful Maratha leader. ಅವರು ಯುಸಿ ಶಿವಸೇನೆ ಒಂದಾಗಿದ್ದಂಥ ಸಂದರ್ಭದಲ್ಲಿ ಶಿವಸೇನೆಯ ಬೆನ್ನೆಲುಬು ಆಗಿದ್ದವರು. ಮೋದಿ ಅಮಿತ್ ಶಾ ಗ್ಯಾಂಗು ಶಿವಸೇನೆಯನ್ನ ಒಡೆಯುವುದಕ್ಕೆ ಒಂದು ಷಡ್ಯಂತ್ರವನ್ನ ರೂಪಿಸ್ತಾ ಇತ್ತು. ಯಾಕೆಂದ್ರೆ ಬಿಜೆಪಿದ ಒಂದು ಗುಣ ಇದೆ, ಎಲ್ಲಿ ತಾವು ಮತದಾರರ ಒಲವನ್ನ ಪಡೆಯೋದಕ್ಕೆ ಸಾಧ್ಯ ಆಗಲ್ಲ, ಎಲ್ಲಿ ತಾವು ಆಯ್ಕೆಯಾಗಕ್ಕೆ ಸಾಧ್ಯ ಆಗಲ್ಲ ಅನ್ನುವ ಸ್ಥಿತಿ ಬಂದಾಗ ಇನ್ನೊಂದು ಪಕ್ಷವನ್ನ ಒಡೆಯುವುದು.
ಇದೊಂದು ರೀತಿಯ ಖರೀದಿ ರಾಜಕಾರಣ, ಇದೊಂದು ಜನತಂತ್ರದ ಕತ್ತು ಹಿಸುಕುವ ರಾಜಕಾರಣ, ಇದು ಅಧಿಕಾರ ಕೇಂದ್ರಿತ ರಾಜಕಾರಣದ ಮಹಾ ಅಪಾಯಕಾರಿ ಹೆಜ್ಜೆಗಳಲ್ಲಿ ಒಂದು. ಅದನ್ನೇ ಬಿಜೆಪಿ ಮಾಡ್ತಾ ಬಂದಿದೆ. ಆದ್ರಿಂದ ಈಗ ಬಿಜೆಪಿಯಲ್ಲಿ ಇರುವವರು ಅರ್ಧಕ್ಕಿಂತ ಹೆಚ್ಚು ಜನ ಬೇರೆ ಬೇರೆ ಪಕ್ಷದಿಂದ ವಲಸೆ ಬಂದವರು, ಖರೀದಿಗೆ ಒಳಪಟ್ಟವರು ಅಲ್ವಾ, ಸೊ ಭಯಪಟ್ಟವರು, ಈಡಿಗೆ ಹೆದರಿದವರು, ಹೀಗೆ. ಸೊ ಇಂತಹ ಏಕನಾಥ್ ಶಿಂದೆಯನ್ನ ಬಿಜೆಪಿ ಹಿಡಿದುಕೊಂಡು ಶಿವಸೇನೆಯನ್ನ ಒಡೆಯಿತು. ಶಿವಸೇನೆಯನ್ನ ಒಡೆಯುವ ಮೂಲ ಉದ್ದೇಶ ಒಂದು, ಉದ್ಧವ್ ಠಾಕ್ರೆ ಅವರಿಗೆ ಬುದ್ಧಿ ಕಲಿಸೋದು, ಎರಡನೇದು ತಾವು ಅಧಿಕಾರವನ್ನ ಹಿಡಿದುಕೊಳ್ಳೋದು. ಇದರಲ್ಲಿ ಬಿಜೆಪಿ ಯಶಸ್ವಿ ಆಯಿತು. ಆಗ ಅಸ್ತ್ರವಾಗಿ ಬಳಕೆಯಾದವರು ಇದೇ ಏಕನಾಥ್ ಶಿಂದೆ. ಇವರು ಮರಾಠದ ಮುಖ್ಯಮಂತ್ರಿಗಳು ಆದರು. ಸೊ ಅವರು ಮರಾಠ ಮುಖ್ಯಮಂತ್ರಿ ಆದಾಗ ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದ್ರ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳಿವೆ. ಬಹಳಷ್ಟು ಜನ ಹೇಳೋ ಪ್ರಕಾರ ಚೆನ್ನಾಗಿಯೂ ಕೆಲಸ ಮಾಡಿದ್ರು ಅಂತ. ಆದರೆ ಅದಾದ ಮೇಲೆ ಏನು ಚುನಾವಣೆ ಬಂತಲ್ಲ, ಚುನಾವಣೆ ಸಂದರ್ಭದಲ್ಲಿ ಆ ಚುನಾವಣೆ ನಡೆದದ್ದು ಏಕನಾಥ್ ಶಿಂದೆಯವರ ನಾಯಕತ್ವದಲ್ಲಿ ಅಂತ ಹೇಳಲಾಯಿತು. ಏಕನಾಥ್ ಶಿಂದೆಯವರ ನಾಯಕತ್ವದಲ್ಲಿ ಮತ್ತು ಅವರು ಚುನಾವಣೆಯ ಸಂದರ್ಭದಲ್ಲಿ ಮಹಾಯುತಿ ಒಕ್ಕೂಟಕ್ಕೆ ಒಂದು ಕಾರ್ಯಸೂಚಿಯನ್ನು ಕೂಡ ನೀಡಿದ್ರು. ಚುನಾವಣೆ ಗೆಲ್ಲುವುದು ಹೇಗೆ ಅನ್ನೋದು ಏಕನಾಥ್ ಶಿಂದೆ ಅವರಿಗೆ ಗೊತ್ತಿತ್ತು. ಅದ್ರ ಜೊತೆಗೆ ಬಿಜೆಪಿ ಸೇರಿತ್ತು. ಆಯ್ಕೆಯಾದ ಮೇಲೆ ಅತಿ ಹೆಚ್ಚಿನ ಸ್ಥಾನವನ್ನ ಪಡೆದಂತಹ ಬಿಜೆಪಿ ತಮ್ಮದೇ ಮುಖ್ಯಮಂತ್ರಿ ಅಂತ ಪಟ್ಟು ಹಿಡಿತು. ಏಕನಾಥ್ ಶಿಂದೆ ಮೊದಲ ಬಾರಿಗೆ ನಿಸ್ಸಹಾಯಕರಾದರು. ಅವರಿಗೆ ಬೇರೆ ದಾರಿ ಇರಲೇ ಇಲ್ಲ. ಎರಡು ಕಾರಣಗಳಿದ್ದವು. ಒಂದು, ಏಕನಾಥ್ ಶಿಂದೆ ಪ್ರತ್ಯೇಕವಾಗಿ ಉಳಿದ್ರು ಕೂಡ you see that NCP ಏನಿದೆ, NCP ಮತ್ತು BJP ಸೇರಿ ಅಜಿತ್ ಪವಾರ್ ಅವರ ಗುಂಪಿನ ಬೆಂಬಲದೊಂದಿಗೆ ಬಿಜೆಪಿ ಸರ್ಕಾರ ನಡೆಸೋದು ಏನು ತೊಂದರೆ ಆಗ್ತಲ್ಲ ಆ ಕಾರಣಕ್ಕಾಗಿ ಸೊ ಏಕನಾಥ್ ಶಿಂದೆಯನ್ನ ಕಸದ ಬುಟ್ಟಿಗೆಯಾಗಿ ಒಗೆಯುವ, ಅವರನ್ನ ನಮ್ಮಲ್ಲಿ ಗೊಬ್ಬರಗುಂಡಿ ಅಂತ, ಗೊಬ್ಬರಗುಂಡಿಗೆ ಒಗೆಯುವ, ಮಲೆನಾಡೋರಿಗೆ ಗೊತ್ತಾಗುತ್ತೆ ಗೊಬ್ಬರಗುಂಡಿ ಅಂದ್ರೆ ಏನು, ಕೆಲಸವನ್ನ ಬಿಜೆಪಿ ಸ್ಟಾರ್ಟ್ ಮಾಡ್ಬಿಡ್ತು. ಏಕನಾಥ್ ಶಿಂದೆ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವ್ರು ಏನ್ ಅಂದ್ಕೊಂಡಿದ್ರು ಅಂದ್ರೆ, ಬಿಹಾರದಲ್ಲಿ ಯಾವ ರೀತಿ ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿಯನ್ನ ಮಾಡಿ ಮುಂದುವರಿಸಲಾಯಿತು, ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಮಾಡ್ತಾರೆ ಅನ್ನೋದು ಏಕನಾಥ್ ಶಿಂದೆಯವರ ನಂಬಿಕೆಯಾಗಿತ್ತು. ಯಾಕೆಂದ್ರೆ ಬಿಹಾರದಲ್ಲೂ ಕೂಡ BJP ಅತಿ ಹೆಚ್ಚಿನ ಸ್ಥಾನಗಳನ್ನು ಹೊಂದಿದ್ರು ಕೂಡ, ಸೊ ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಲಾಗಿದೆ ಅಲ್ವಾ. ಸೊ ಅದೇ ಎಕ್ಸ್ಪೆರಿಮೆಂಟ್ ಇಲ್ಲ ಆಗುತ್ತೆ ಅಂದ್ರು. ಆದರೆ ಬಿಜೆಪಿ ಅಷ್ಟರ ಒಳಗಡೆ ತಮ್ಮ ಕಪ್ಪು ಟೊಪ್ಪಿಯನ್ನು ಹೀಗೆ ತಿರ್ಸಿ ಮುಗಿದೋಗ್ಬಿಟ್ಟಿತ್ತು. ಈ RSS ಟೊಪ್ಪಿ ಗೊತ್ತಲ್ಲ, ಕಪ್ಪು ಟೊಪ್ಪಿ ಹಿಂಗೆ ಹಾಕತ್ತಲ್ಲ, ಅದಕ್ಕೆ ಅದು ಮರಾಠಿಯನ್ನ ಸಂಕೇತ. ಅದು ಮಹಾರಾಷ್ಟ್ರದಲ್ಲಿ ಅಂಥ ಟೋಪಿಗಳು, ಕಪ್ಪು ಟೋಪಿಗಳು ಜಾಸ್ತಿ. ಅದು ಸಂಘ ಪರಿವಾರದವರಿಗೆ ಕಪ್ಪು ಟೊಪ್ಪಿ ಅಂದ್ರೆ ಇಷ್ಟ. That represent different ಇದು. ಅದನ್ನು ನಾನು ಇನ್ನೊಂದು ಸಲ ಹೇಳ್ತೀನಿ. ಸೊ ಎನಿವೆ BJP ಅಷ್ಟೋದಕ್ಕೆ ತನ್ನ ಕಪ್ಪು ಟೊಪ್ಪಿಯನ್ನು ತಿರ್ಸಿ ಆಗ್ಬಿಟ್ಟಿತ್ತು, ಬೇರೆ ದಾರಿ ಇರಲಿಲ್ಲ. ಮೊದಲು ಅವರು ಯು ಸಿ that ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಆದವರು ಉಪಮುಖ್ಯಮಂತ್ರಿ ಸ್ಥಾನವನ್ನು ಒಪ್ಕೊಳ್ಳೋದು ಹೇಗೆ ಅನ್ನೋ ಪ್ರಾಬ್ಲಮ್ ಇತ್ತು. ಆದರೆ ಅದೇನು BJP ವಿಚಾರ ತೊಂದರೆ ಇಲ್ಲ, ಯಾಕಂದ್ರೆ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆದವರು ಉಪಮುಖ್ಯಮಂತ್ರಿ ಆಗಿದ್ರಲ್ಲ, ಏನು ತೊಂದರೆ ಅದರಲ್ಲಿ? ಸೊ ಒಪ್ಕೊಂಡ್ರು. ಆದರೆ ಇಷ್ಟಕ್ಕೆ ಮುಗುದಿಲ್ಲ. ಇದಾದ ಮೇಲೆ BJP ನಡೆದುಕೊಳ್ಳುವ ರೀತಿ ಏನಿದೆ ಅದು ಒಳಗಡೆ ಕುದಿಯುವಂತೆ ಮಾಡಿದೆ ಏಕನಾಥ್ ಶಿಂದೆ ಅವರಿಗೆ. ಅದು ಅಂತಿಂತ ಉರಿ ಅಲ್ಲ ಅದು. ಸೊ BJP ರಾಜಕಾರಣವನ್ನ ಅರಿತವ್ರು ಯಾರಾದರೂ ಇದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು. ಏಕನಾಥ್ ಶಿಂದೆ ಭ್ರಮೆಯಲ್ಲಿದ್ದರು. ಸೊ ಆದರೂ ಈ ಸಂದರ್ಭದಲ್ಲೂ ಕೂಡ ತಾವು ನೀಡಿದ ಭರವಸೆಗಳು ಚುನಾವಣಾ ಪ್ರಣಾಳಿಕೆಯಿಂದೇ ಈ ಮಹಾಯತಿ ಒಕ್ಕೂಟ ಅಧಿಕಾರಕ್ಕೆ ಬಂದಿದೆ ಅಂತ ಅವರು ಪ್ರತಿಪಾದನೆ ಮಾಡ್ತಾ ಬಂದರು. ದೇವೇಂದ್ರ ಫಡ್ನವೀಸ್ ಅವರು ಡಿಫ್ರೆಂಟ್ ಟೈಪ್ ಆಫ್ ಪೊಲಿಟಿಷಿಯನ್. ಯಾಕೆಂದ್ರೆ ಇಡೀ ಮರಾಠ ಪ್ರಾಬಲ್ಯದ ಮಹಾರಾಷ್ಟ್ರದಲ್ಲಿ ಅವರು ಬ್ರಾಹ್ಮಣ ಮುಖ್ಯಮಂತ್ರಿ. It is not so easy, it's is playing his game ಅಂತ. ಇಂಥ ಗೇಮ್ಗಳಲ್ಲಿ ಬಹಳಷ್ಟು ಜನ ಬ್ರಾಹ್ಮಣ ಮುಖ್ಯಮಂತ್ರಿ ಆದವರು ನಿಸ್ಸೀಮರು. ಅದರಲ್ಲಿ ನೀವು ರಾಮಕೃಷ್ಣ ಹೆಗಡೆ ಇದ್ದ ಪ್ರಾರಂಭವಾಗಿ ಹಲವರ ಉದಾಹರಣೆ ಕೊಡುವಂತೆ will play their own game. So Devendra Fadnavis ಅವರು ಅಧಿಕಾರಕ್ಕೆ ಬಂದ ಮೇಲೆ ಅವರು ಮೊದಲು ಕಣ್ಣು ಹಾಕಿದ್ದು ಏಕನಾಥ್ ಶಿಂದೆ ಅವರ ನೇತೃತ್ವದ ಸರ್ಕಾರದಲ್ಲಿ ತೆಗೆದುಕೊಂಡ ತೀರ್ಮಾನಗಳಂತ. ಕೆಲವು ತೀರ್ಮಾನಗಳ ಬಗ್ಗೆ ದೇವೇಂದ್ರ ಫಡ್ನವೀಸ್ ಅವರಿಗೆ ಅಸಮಾಧಾನ ಇತ್ತು, ಅದನ್ನ ರಿವರ್ಸ್ ಮಾಡುವ ಇದರಲ್ಲಿ ಹೊರಟರು. ಸೊ ಅದು ಹೊರಡ್ತಾ ಹೊರಡ್ತಾ ಅವ್ರು ಯಾವ ರೀತಿ ಹೊರಟರು ಅಂದ್ರೆ, ಏಕನಾಥ್ ಶಿಂದೆ ಅವರ ಪಕ್ಷ ಶಿವಸೇನೆ ಪಕ್ಷದ ಏನಿದೆ, ಅವರ ಬಹಳಷ್ಟು ಹಲವಾರು ಶಾಸಕರಿಗೆ ನೀಡಿದ ಸೆಕ್ಯೂರಿಟಿಯನ್ನ ವಾಪಸ್ ಪಡೆದಿಂದ ಪ್ರಾರಂಭ ಆಗಿ ಒಂದೊಂದೇ ಹೆಜ್ಜೆಯನ್ನ ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಇಡ್ತಾ ಅವರು ಏಕನಾಥ್ ಶಿಂದೆ ಅವ್ರನ್ನ ಟಾರ್ಗೆಟ್ ಮಾಡೋಕೆ ಶುರು ಮಾಡಿದ್ರು.
ಏಕನಾಥ್ ಶಿಂದೆ ಅವ್ರನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತು ಅಂತಂದ್ರೆ, ಯಾವ ಯಾವ ಪ್ರಕರಣಗಳಿಗೆ ಭ್ರಷ್ಟಾಚಾರದ ವಾಸನೆ ಇದೆಯೋ, ನಡೀತಾ ಇದೆಯೋ, ಇದ್ದೇ ಇರುತ್ತೆ. ನೀವು ಯಾವುದೇ ಸರ್ಕಾರ ಇರಲಿ, ಇವತ್ತಿನ ಸಂದರ್ಭದಲ್ಲಿ ಭ್ರಷ್ಟಾಚಾರ ಸಹಿತವಾದ ರಹಿತವಾದ ಆಡಳಿತ ಅನ್ನೋದೆಲ್ಲ ಬುಲ್ಶಿಟ್ಟು ತಿಳ್ಕೊಬಿಡಿ. ಕಾಸು ಹೊಡೆಯೋಕ್ಕೆ ಹೋಗೋದು ಯಾವುದೇ ರಾಜಕೀಯ ಪಕ್ಷ ಇರ್ಬೋದು, ಯಾರು ಕೂಡ ಸಾಚ ನನ್ನ ಮಕ್ಕಳಲ್ಲ. ಎಲೆಕ್ಷನ್ ಖರ್ಚು ಮಾಡ್ತಾರೆ, ದುಡ್ಡು ವಾಪಸ್ ಮಾಡಬೇಕು, ದುಡ್ಡು ಹೊಂದಾಣಿಕೆನೆ, ಸೇವೆನೂ ಸುಳ್ಳು. ಇದರಲ್ಲಿ ಯಾವ ರಾಜಕೀಯ ಪಕ್ಷವೂ ಬೇರೆಯಾಗಿಲ್ಲ. ಕಾಂಗ್ರೆಸ್ಸು, BJP, Shiv Sena ಅಂತ ಪಕ್ಷ ಎಲ್ಲರೂ ಕೂಡ ಕಾಸು ಹೊಡೆಯುವ ಪಕ್ಷಗಳು, ಕಾಸು ಹೊಡಿಬೇಕು ಅವರಿಗೆ. ಸೊ ಆ ಕಾರಣಕ್ಕಾಗಿ ಒಂದು ಸರ್ಕಾರ ಚೇಂಜ್ ಆದಾಗ ಇನ್ನೊಂದು ಸರ್ಕಾರ ಬಂದಾಗ ನೀವು ಮೊದಲು ನೋಡಕ್ ಹೋದ್ರೆ ಹಲವಾರು ಇಂಥ ಪ್ರಕರಣಗಳು ಸಿಕ್ಕಾಗ್ತವೆ, ಕಮಿಷನ್ ಪ್ರಕರಣಗಳು. ಅಂಥ ಪ್ರಕರಣಗಳನ್ನ ದೇವೇಂದ್ರ ಫಡ್ನವೀಸ್ ಎತ್ಕೊಂಡ್ರು. ಇದನ್ನು ಎತ್ತಿಕೊಂಡು ಒಂದು ಕೆಲವು ತೀರ್ಮಾನಗಳನ್ನ ಬದಲಿಸುವುದಕ್ಕೆ ಹೊರಟಿದ್ದು. ಎಲ್ಲ ಡೀಟೇಲ್ಸ್ ಕೊಡೋಕ್ಕೆ ನಮ್ಗೆ ಸಮಯ ಇರಲ್ಲ, ಜನರಲಿ ಹೇಳ್ತೀನಿ ನಾನು ನಿಮಗೆ. ಸೊ ಅದು ಅದರ ಟಾರ್ಗೆಟ್ ಆದವರು ಏಕನಾಥ್ ಶಿಂದೆ ಅವರು. ಸೊ ಅದಕ್ಕಾಗಿ ಅವರು ಅದರಿಂದ ನೊಂದುಕೊಂಡು ಇನ್ನೇನು ಮಾಡಲು ಸಾಧ್ಯ ಇಲ್ಲ ಅಂದವರು ಹಪಾಹಪಿಕೆಯನ್ನು ಪ್ರಾರಂಭಿಸಿದ್ರು. ನಾನು ಸರ್ಕಾರ ಕೆಡವೋ ಶಕ್ತಿ ಇರೋನು, ಬಿ ಕೇರ್ಫುಲ್, ಮತ್ತೆ ಕೆಡವ್ತೀನಿ ಅಂತ. ಹಾಗಿದ್ರೆ ಅವ್ರ ಮುಂದಿರುವ ದಾರಿ ಯಾವುದು, ಅದ್ರ ಬಗ್ಗೆ ನೋಡೋಣ. ಹಾಗಿದ್ರೆ ಸೊ ಏಕನಾಥ್ ಶಿಂದೆ ಅವರು ಶಿವಸೇನೆ ಮತ್ತು ಉದ್ಧವ್ ಠಾಕ್ರೆ ಅವರು ಶಿವಸೇನೆ ಮತ್ತೆ ಒಂದಾಗುವ ಚಾನ್ಸಸ್ ಇದೆಯಾ? ಪಾಲಿಟಿಕ್ಸ್ನಲ್ಲಿ ಯಾವುದನ್ನು ರೂಲ್ ಔಟ್ ಮಾಡೋಕ್ಕಾಗಲ್ಲ ನೀವು. ಇದು ಆಗದೇ ಇಲ್ಲ, ಇದಾಗತ್ತೆ ಹಾಗೆಲ್ಲ ಹೇಳಕ್ಕಾಗಲ್ಲ. Anything can happen. ರಾಜಕಾರಣದಲ್ಲಿ ಪರಮಶತ್ರುಗಳೂ ಇಲ್ಲ, ಪರಮ ಮಿತ್ರರೂ ಇಲ್ಲ. ಅವರು ಸಾಂದರ್ಭಿಕವಾಗಿ ಲಾಭದ ಮೇಲೆ ನಿಲ್ಲುವ ಸಂಬಂಧಗಳು. ಮೊದಲಾದ ರಾಜಕಾರಣ ತಾತ್ವಿಕ ಆಧಾರದ ಮೇಲೆ ನಡೀತಾ ಇತ್ತು, ಸಿದ್ಧಾಂತದ ಆಧಾರದ ಮೇಲೆ ನಡೀತಿತ್ತು, ಸೈದ್ಧಾಂತಿಕ ರಾಜಕಾರಣ. ಈಗ ಅದು ಕೂಡ ಇಲ್ಲ, ಸಿದ್ಧಾಂತ ಇಲ್ಲ, ಬದನೆಕಾಯಿ ಇಲ್ಲ, ಯಾರು ಯಾರು ಬೇಕಾದ್ರೂ ಆಗ್ತಾರೆ. ಸೊ BJPಗೆ ಹೋಗ್ಬಿಟ್ಟು ಕೇಸರಿ ಧ್ವಜ ಹಿಡ್ಕೊಂಡು ಜೈ ಶ್ರೀರಾಮ್ ಅಂತಾರೆ. ಸೊ ಅದು ಬಿಟ್ಟು ಕಾಂಗ್ರೆಸ್ ಕಡೆ ಈ ಕಡೆ ಬಂದ್ರೆ ಇನ್ನೊಂದು ಡೈಲಾಗ್ ಅನ್ನತ್ತೆ. ಅಂದ್ರೆ ವ್ಯತ್ಯಾಸ ಏನಿಲ್ಲ. ಅಂದ್ರೆ ಆ ಸಮಯಕ್ಕೆ ತಕ್ಕ ಹಾಗೆ ವೇಷ ಧರಿಸುವ ಕಪಟ ನಾಟಕ ವೇಷಧಾರಿಗಳು ಇವರು, ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿ. ಸೊ ಅದರಿಂದ they may come together, ಅದು ಒಂದು ಆಪ್ಷನ್. ಎರಡನೇದು, ಸೊ ಒಂದೊಮ್ಮೆ ಏಕನಾಥ ಶಿಂದೆಯವರು ಹೊರಗಡೆ ಬಂದರೂ ಕೂಡ ಮಹಾಯತಿ ಒಕ್ಕೂಟದ ಸರ್ಕಾರ ತಕ್ಷಣ ಬೀಳಲ್ಲ. ಯಾಕೆಂದ್ರೆ BJPಗೆ ಸೊ ಇವರು ಅಜಿತ್ ಪವಾರ್ ಅವರ ಬೆಂಬಲ ಇದೆ. ಅಜಿತ್ ಅವರು ಬಹಳ, ಅಜಿತ್ ಪವಾರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಇರ್ತೀವಿ, ಅವ್ರು ಇದ್ದೇ ಇರ್ತಾರೆ. ಅದರಿಂದ ಏಕನಾಥ್ ಶಿಂದೆ ಒಬ್ಬಂಟಿಯಾಗಿ ಹೊರಗಡೆ ಬರ್ಬೋದು. ಅದರ ಜೊತೆಗೆ ಶರದ್ ಪವಾರ್ ಗುಂಪು ಅವ್ರು ಏನ್ ಮಾಡ್ತಾರೆ ಅದೆಲ್ಲ ಬಹಳ BJP ಕಡೆ ಶರದ್ ಪವಾರ್ ಗುಂಪು ಏನಾದರೂ ಹೋಗುತ್ತಾ, ಮಾತುಗಳೆಲ್ಲ ಕೇಳಿ ಬರ್ತಾ ಇವೆ, ಗೊತ್ತಿಲ್ಲ. Anything may happen. So ಅದರಿಂದ ತಕ್ಷಣ ಏಕನಾಥ್ ಶಿಂದೆ ಗುಂಪು ಬಂದರೆ ಸರ್ಕಾರ ಬಿದ್ದುಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಅದ್ರ ಜೊತೆಗೆ ಏಕನಾಥ್ ಶಿಂದೆ ಏನಾದರೂ ಬೇರೆ ತೀರ್ಮಾನ ತಗೊಂಡ್ರೆ ಅವ್ರ ಶಾಸಕರನ್ನ ಬಿಜೆಪಿ ಬಹಳ ಇದಾಗಿ ಸುಲಭವಾಗಿ ಖರೀದಿ ಮಾಡುತ್ತೆ. ಅದರಲ್ಲಿ ಅವರಿಗೇನು ಖರೀದಿ ರಾಜಕಾರಣದಲ್ಲಿ ಬಿಜೆಪಿಯನ್ನು ಯಾರು ಮೀರ್ಸಕ್ಕಾಗಲ್ಲ. ಉದ್ಯಮಪತಿಗಳಿದ್ದಾರೆ, ಇನ್ನೊಬ್ಬರಿದ್ದಾರೆ, ಮತ್ತೊಬ್ಬರಿದ್ದಾರೆ ಅಲ್ವಾ. ಅವ್ರು ಸಿಂಪ್ಲಿ ಆ ಉದ್ಯಮಪತಿಗಳು ಬರ್ತಾರೆ, ಎಟ್ಟರಪ್ಪ ರೇಟ್ನು ನಿಮ್ದು ಅಂತಾರೆ. ಅವ್ರೇನೋ ಒಂದು ರೇಟ್ ಹೇಳ್ತಾರೆ, ಆ ರೇಟ್ ಒಂಥರ ನಮ್ಮಲ್ಲಿ ಈ ಬಾಟ ಚಪ್ಪಲಿ ರೇಟು ಅಂತಾರೆ, ಆಯ್ತಾ. ಹಂಗೆ ಒಂದು ಚಪ್ಪಲಿ ರೇಟ್ ಹೇಳ್ದಂಗೆ ರೇಟ್ ಹೇಳ್ತಾರೆ, ಅಟ್ಟು ಒಗಿತಾರೆ. There is no negotiation, ಪರ್ಚೇಸ್ಗಳ negotiation ಇರಲ್ಲ ಇದರಲ್ಲಿ ರಾಜಕಾರಣದಲ್ಲಿ. ಅವ್ರು ಕೇಳೋರು ಜಾಸ್ತಿ ಕೇಳಿದ್ರೆ ಅಟ್ಟು ಕೊಡ್ತಾರೆ, ಹೋಗ್ಬಿಡ್ತಾರೆ. ಅದರಿಂದ ಆದರೆ ಈ ಒಂದು ಮರಾಠ ಹುಲಿ ಏರಿದರೆ ಏಕನಾಥ್ ಶಿಂದೆ ಅವ್ರಿಗೆ ಹರ್ಟ್ ಆಗಿದೆ, ಅವ್ರಿಗೆ ನೋವಾಗಿದೆ, ದುಃಖ ಆಗಿದೆ. ಬಿಜೆಪಿ ತಮಗೆ ಮೋಸ ಮಾಡಿದೆ ಅನ್ನೋ ಮನಸ್ಥಿತಿಯಲ್ಲಿ ಏಕನಾಥ್ ಶಿಂದೆ ಇದ್ದಾರೆ. ಅದರಿಂದ ಅವ್ರು ಏನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯವಾದ್ದು. ಅಂದರೆ ಹರ್ಟ್ ಆಗಿದೆ ಅವರಿಗೆ. ಮತ್ತು ಈ ಮರಾಠಗರಲ್ಲಿ ಒಂದು ಗುಣ ಇದೆ, Maratha politicians made of Maratha leaders, ಅವರು ಒಂಥರ ಸಹಿಸ್ಕೊಂಡಿರಲ್ಲ. ಅವರು ಶಿವಾಜಿ ಮಹಾರಾಜ್ ಅಂತಿರೋ ಅವರು ಅಲ್ವಾ, ಅವರಂತೆ ಯಾವುದು ಸಹಿಸ್ಕೊಂಡಿರಲ್ಲ. ಅವ್ರು ಏನಿದ್ರು ಏಕ್ ಮಾರೋದು ತುಕಡ ಅನ್ನೋ ಲೆವೆಲ್ ಬಿಡಲ್ಲ ಅವರು. ಅದರಿಂದ ಏಕನಾಥ್ ಶಿಂದೆ ಅವರ ರಾಜಕಾರಣ ಎತ್ತ ಹೋಗುತ್ತೆ ನೋಡ್ಬೇಕು. ಅದ್ರ ಜೊತೆಗೆ ಬಿಜೆಪಿಗೆ ದೊಡ್ಡ ವಿಚಾರ ಅಲ್ಲ, ಅವರು ಡಿಚ್ ಮಾಡೋದು ಬಿಜೆಪಿ ರಾಜಕಾರಣದ ಮೂಲ ಗುಣ. ನಂಬಿದವ್ರನ್ನ ಡಿಚ್ ಮಾಡ್ತಾ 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 ಬರ್ತಾರೆ ಅವರು. ಸೊ ಅಕಾಲಿ ದಳವನ್ನು ಮುಗಿಸಿದ್ರು ಪಂಜಾಬ್ನಲ್ಲಲ್ವ. ಹೀಗೆ ಉದಾಹರಣೆ ಕೊಡ್ತಾ ಹೋಗ್ಬೋದು. ಯಾರು ಸ್ನೇಹ ಮಾಡ್ತಾರೋ ಸ್ನೇಹ ಮಾಡಿದವರನ್ನ ಬಿಜೆಪಿ ಬಹಳ ಪ್ರೀತಿಯಿಂದ ಅಪ್ಕೊಂಡಿರುತ್ತೆ. ಆದರೆ ಅವರ ಕೈ ಉಗುರುಗಳಲ್ಲಿರುತ್ತಲ್ಲ, ಕೈ ಉಗುರುಲಿರುತ್ತೆ ನೋಡಿ, ಇಲ್ಲಿ ಬೇರೆ ಇರುತ್ತೆ. ಹಿಂಗೆ ಅಪ್ಕೊಂಡಾಗ ಹಿಂಗೆ ಎಳೆದು ಬಿಟ್ರೆ ಕಿತ್ ಪಡ್ಚ ಗಾನ್ ಕೇಸ್. ಸೊ ಅದೇ ರೀತಿ ರಾಜಕಾರಣ ಮಾಡ್ತಾ ಬಂದಿದೆ. ಈಗ ಈ ಬಿಜೆಪಿ ರಾಜಕಾರಣದ ಇನ್ನೊಂದು ಬಲಿ ಅಂತ ನಾನು ಕರೆಯೋಕೆ ಇಷ್ಟಪಡ್ತೀನಿ, ಅದು ಏಕನಾಥ್ ಶಿಂದೆ ಆಗ್ಬೋದು. ಆದರೆ ಶಿಂದೆ ಬಲಿಯಾಗಿ ಸುಮ್ಮನಿರ್ತಾರ ಅಥವಾ ಮತ್ತೊಮ್ಮೆ ಮಹಾರಾಷ್ಟ್ರ ರಾಜಕಾರಣ ಬೇರೆ ರೂಪವನ್ನು ಪಡೆಯುತ್ತಾ ಗೊತ್ತಿಲ್ಲ. ಯಾಕಂದ್ರೆ ರಾಜಕಾರಣದಲ್ಲಿ ಅಹಂಕಾರಗಳು ಕೂಡ ಒಬ್ಬ ವ್ಯಕ್ತಿಯನ್ನ, ಒಂದು ರಾಜಕೀಯ ಪಕ್ಷವನ್ನ ತಪ್ಪು ಮಾಡುವಂತೆ ಮಾಡುತ್ತೆ. ಅಹಂಕಾರ ಏನಿದೆ ಆಲ್ವೇಸ್ will do that. ಅದು ವೈಯಕ್ತಿಕ ಬದುಕಿನಲ್ಲೂ ಹಾಗೇನೆ, ರಾಜಕಾರಣದಲ್ಲೂ ಹಾಗೇನೆ, ರಾಜಕೀಯ ಪಕ್ಷಗಳಲ್ಲೂ ಹಾಗೇನೆ. ಬಿಜೆಪಿಗೆ ಅಂತಹ ಒಂದು ಅಹಂಕಾರ ಇರುವುದರಿಂದ ಆ ಅಹಂಕಾರವೇ ಬಿಜೆಪಿ ತಪ್ಪು ಹೆಜ್ಜೆ ಇಡುವಂತೆ ಮಾಡಬಹುದು, ಬೇರೆ ಬೇಕಾಗಲ್ಲ. Let us wait and see. But ಒಂದಂತೂ ನಿಜ, ಮಹಾಯತಿ ಒಕ್ಕೂಟದಲ್ಲಿ ಬಿಕ್ಕಟ್ಟು ಉಂಟಾಗಿದೆ. ಇದು ಬಗೆಹರಿಯುತ್ತಾ ಇಲ್ವಾ, ಬದಲಾಗುತ್ತಾ? Let us wait and see. ಇದು ಇವತ್ತಿನ ಸುದ್ದಿ ವಿಶೇಷ, ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ.